ಎಲ್ಲರಿಗೂ ನಮಸ್ಕಾರಗಳು. ವೇದಿಕೆ ಮೇಲೆ ಆಸೀನರಾಗಿರುವ ಗಣ್ಯರಿಗೂ, ಅತಿಥಿಗಳಿಗೂ, ಮುಖ್ಯೋಪಾಧ್ಯಾಯರಿಗೂ ಹಾಗೂ ನನ್ನ ಸಹ ಶಿಕ್ಷಕರಿಗೂ, ನನ್ನೆಲ್ಲ ನೆಚ್ಚಿನ ವಿದ್ಯಾರ್ಥಿಗಳಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಕನ್ನಡಕ್ಕಾಗಿ ಕೈ ಎತ್ತು, ನಿನ್ನ ಕೈ ಕಲ್ಪವೃಕ್ಷವಾಗಲಿ. ಕನ್ನಡಕ್ಕಾಗಿ ಕೊರಳೆತ್ತು, ಅದು ಪಾಂಚಜನ್ಯವಾಗಲಿ. ಕನ್ನಡಕ್ಕಾಗಿ ಕಿರುಬೆರಳೆತ್ತಿದರೂ ಸಾಕು, ಅದೇ ಗೋವರ್ಧನಗಿರಿಯಾಗುತ್ತದೆ. ಅಂತಹ ಶಕ್ತಿ ನಮ್ಮ ಕನ್ನಡ ಭಾಷೆಗಿದೆ. ಇಂದು ನಾವೆಲ್ಲರೂ ಸಡಗರದಿಂದ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸುತ್ತಿದ್ದೇವೆ. ಕನ್ನಡಿಗರಾದ ನಾವೆಲ್ಲರೂ ಈ ಆಚರಣೆಯ ಹಿನ್ನೆಲೆ ಮತ್ತು ಮಹತ್ವವನ್ನು ತಿಳಿದಿರಲೇಬೇಕು. ಇಂದು ನವೆಂಬರ್ ಒಂದು ನಮ್ಮೆಲ್ಲರಿಗೂ ಅತ್ಯಂತ ಹೆಮ್ಮೆಯ ದಿನ. ಈ ದಿನ ಕೇವಲ ಒಂದು ದಿನವಲ್ಲ, ಕನ್ನಡಿಗರ ಆತ್ಮದಿನ, ನಮ್ಮ ಅಸ್ತಿತ್ವದ ಉತ್ಸವ. ಸಾವಿರದ ಒಂಬೈನೂರ ಐವತ್ತಾರರ ನವೆಂಬರ್ ಒಂದರಂದು ಕನ್ನಡ ಮಾತನಾಡುವ ಎಲ್ಲ ಪ್ರದೇಶಗಳನ್ನು ಒಗ್ಗೂಡಿಸಿ ಮೈಸೂರು ರಾಜ್ಯವನ್ನು ನಿರ್ಮಿಸಲಾಯಿತು. ನಂತರ ಅದು ಕರ್ನಾಟಕ ಎಂಬ ಹೆಸರಿನಿಂದ ಬೆಳಗಿತು. ಆ ದಿನದಂದು ನಮ್ಮ ಭಾಷೆಗೆ, ನಮ್ಮ ನಾಡಿಗೆ ಹೊಸ ಜೀವ ಸಿಕ್ಕಿತು. ನಮ್ಮ ಕರ್ನಾಟಕವು ಕೇವಲ ಒಂದು ರಾಜ್ಯವಲ್ಲ, ಇದು ಸಂಸ್ಕೃತಿ, ಸಾಹಿತ್ಯ, ಕಲೆ, ವಿಜ್ಞಾನ, ಸಂಗೀತ, ನೃತ್ಯ, ಧೈರ್ಯ ಮತ್ತು ಮಾನವೀಯತೆಗಳ ತಾಯ್ನಾಡು. ಈ ನಾಡು ಬಸವನ, ಕುವೆಂಪು, ದ ರಾ ಬೇಂದ್ರೆ, ಪುಟ್ಟಪ್ಪ, ಕಿತ್ತೂರು ರಾಣಿ ಚೆನ್ನಮ್ಮ, ಸಿರಿಮಾವು ಹಂಸಲಕ್ಷ್ಮಿ ಹಾಗೂ ಶಿವಮೊಗ್ಗದ ಕವಿಗಳ ನಾಡು. ನಮ್ಮ ಕನ್ನಡ ಭಾಷೆ ಸಿಹಿಯಾದದ್ದು, ಸಾಂಸ್ಕೃತಿಕವಾದದ್ದು, ಪ್ರೀತಿ ತುಂಬಿದ್ದದ್ದು. ಮಾತಾಡು ಕನ್ನಡ, ಜೀವಿಸು ಕನ್ನಡ, ಹೆಮ್ಮೆಪಡು ಕನ್ನಡಿಗ ಎಂಬ ಕವಿಯ ನುಡಿಗಳು ನಮ್ಮ ಹೃದಯಕ್ಕೆ ಶಕ್ತಿ ನೀಡುತ್ತವೆ. ಆದರೆ ಇಂದು ನಾವು ಸ್ವಲ್ಪ ಯೋಚಿಸಬೇಕು, ನಾವು ನಿಜವಾಗಿ ಕನ್ನಡದ ಗೌರವವನ್ನು ಕಾಪಾಡುತ್ತಿದ್ದೇವೆಯೇ? ನಮ್ಮ ಮನೆಗಳಲ್ಲಿ, ನಮ್ಮ ಶಾಲೆಗಳಲ್ಲಿ, ನಮ್ಮ ಹೃದಯಗಳಲ್ಲಿ ಕನ್ನಡ ಎಷ್ಟು ಬದುಕಿದೆ ಎಂದು. ಕನ್ನಡ ರಾಜ್ಯೋತ್ಸವದಂದು ನಾವು ಹೂವಿನ ಅಲಂಕಾರ ಮಾಡಬಹುದು, ಧ್ವಜ ಹಾರಿಸಬಹುದು, ಹಾಡುಗಳನ್ನು ಹಾಡಬಹುದು. ಆದರೆ ಅದರಿಗಿಂತ ಮುಖ್ಯವಾದದ್ದು ಕನ್ನಡದ ಮೌಲ್ಯವನ್ನು ಬದುಕಿನಲ್ಲಿ ತೋರಿಸುವುದು. ನಮ್ಮ ಮಕ್ಕಳಿಗೆ ಕನ್ನಡ ಕಲಿಸೋಣ, ಕನ್ನಡದಲ್ಲಿ ಮಾತನಾಡೋಣ, ಕನ್ನಡ ಪುಸ್ತಕಗಳನ್ನು ಓದೋಣ, ಕನ್ನಡದ ಕಲೆಗಳನ್ನು ಬೆಳೆಸೋಣ. ಪ್ರತಿ ಕನ್ನಡಿಗನೂ ಕನ್ನಡವನ್ನು ಬದುಕಿನ ಭಾಗವನ್ನಾಗಿಸಿದಾಗ ಮಾತ್ರ ಈ ರಾಜ್ಯೋತ್ಸವದ ಅರ್ಥ ಸಾರ್ಥಕವಾಗುತ್ತದೆ. ಹಾಗಾದರೆ ಎಲ್ಲರೂ ಕೈಗಳನ್ನು ಎತ್ತಿ ಒಂದೇ ಧ್ವನಿಯಲ್ಲಿ ಹೇಳೋಣ, ಜೈ ಕರ್ನಾಟಕ ಮಾತೆ, ಜೈ ಕನ್ನಡ ನಾಡು. ಎಲ್ಲರಿಗೂ ಧನ್ಯವಾದಗಳು. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ please subscribe and support our channel. Thank you, thank you for watching.